Hello, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು how to prepare for the K A S examination ಎನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ಇನ್ ಡೀಟೇಲ್ಸ್ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ K A S Karnataka Administrative Service Examination, U P S C ಅಂತ ಹೇಳ್ತೀವಲ್ಲ ನಾವು, I A S, I P S ಈ ರೀತಿಯಾಗಿ ನ್ಯಾಷನಲ್ ಲೆವೆಲಲ್ಲಿ exam. U P S C ಯಾವ ರೀತಿಯಾಗಿ ನಮಗೆ U P S C board conduct ಮಾಡುತ್ತೆ, ಅದೇ ರೀತಿ ಕರ್ನಾಟಕದಲ್ಲಿ ಸಿವಿಲ್ ಸರ್ವಿಸ್ ಆಗಿ ಕೆಲಸ ಮಾಡಲಿಕ್ಕೆ ಈ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ for the various administrative position like in Group A and Group B post. Group ಎಲ್ಲಿ ನಿಮಗೆ Assistant Commissioner ಆಗಲಿ, ಡಿ ವೈ ಎಸ್ ಪಿ ಈ ರೀತಿಯಾಗಿ ನಿಮಗೆ ಹಲವಾರು ಪೋಸ್ಟ್ಗಳು ಬರುತ್ತೆ. ಹಾಗೆ ಗ್ರೂಪ್ ಬಿ ಯಲ್ಲೂ ಸಹ C T O, commercial tax officer ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಡಿ Tahsildar ಈ ರೀತಿಯಾಗಿ ಒಂದು ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ ಕರ್ನಾಟಕ ರಾಜ್ಯದಲ್ಲಿ ಸೇವೆ ಮಾಡಲಿಕ್ಕೆ ಈ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಈ ಎಕ್ಸಾಮ್ ಒಂದು ಪ್ರೊಸೀಜರ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, the exam is conducted in three ಸ್ಟೇಜಲ್ಲಿ ಮಾಡ್ತಾರೆ ಈ ಎಕ್ಸಾಮನ್ನು. ತ್ರೀ ಸ್ಟೇ ಫಸ್ಟ್ ಸ್ಟೆಪ್ ಬಂದು ನಿಮಗೆ Preliminary Exam ಇರುತ್ತೆ. ನಿಮಗೆ ಸೆಕೆಂಡಲ್ಲಿ Mains Exam ಅಂತ ಬರುತ್ತೆ, Mains Exam. ಹಾಗೆ ಥರ್ಡ್ ಸ್ಟೆಪ್ಸಲ್ಲಿ ಇಂಟರ್ವ್ಯೂ ಬರುತ್ತೆ. ಈ ರೀತಿಯಾಗಿ ಮೂರು ಸ್ಟೆಪ್ಸ್ ಇರುತ್ತೆ. ಈಗ ಇನ್ ಡೀಟೇಲ್ ಆಗಿ ನಾವು ನೋಡ್ಕೊಂಡು ಹೋಗುವ ಯಾವ ರೀತಿಯಾಗಿರುತ್ತೆ ಎಕ್ಸಾಮ್ ಅಂತ ಹೇಳಿದ್ರೆ, ಈಗ Preliminary Examination ಅನ್ನ ಸ್ಟೇಜ್ ಫಸ್ಟ್ ಅಂತಲೇ ಹೇಳ್ಬೋದು. ಈ ಪೇ ಇದು ಬಂದ್ಬಿಟ್ಟು ನಿಮಗೆ ಟೂ ಪೇಪರ್ಸ್ ಇರುತ್ತೆ. ಒಂದು general studies general studies paper ಇರುತ್ತೆ, ಹಾಗೆ ಇನ್ನೊಂದು ಜನರಲ್ ಮೆಂಟಲ್ ಎಬಿಲಿಟಿ, ಈ ರೀತಿಯಾಗಿರುತ್ತೆ paper. Each paper carries two hundred mark. ಹೋಗ್ತಾ ನಾನು ಇದ್ರದ್ದು ಇನ್ ಇನ್ ಡೀಟೇಲ್ ಕೊಡ್ತೀನಿ. ಒನ್ ಪೇಪರು ನಿಮಗೆ ಡ್ಯೂರೇಷನ್ ಬಂದುಬಿಟ್ಟು, ಎಕ್ಸಾಮ್ ಡ್ಯೂರೇಷನ್ ಬಂದು ಟೂ ಅವರ್ಸ್ ಇರುತ್ತೆ. ಹಾಗೆ ನೆಗೆಟಿವ್ ಮಾರ್ಕಿಂಗ್ ಬಂದುಬಿಟ್ಟು for one question wrong wrong ಹೋದರೆ ನಿಮಗೆ point two five for a question ಹೋಗುತ್ತೆ. ಹಾಗೆ ಟೂ ಮಾರ್ಕ್ಸ್ ಕ್ಯಾರಿ ಮಾಡೋದ್ರಿಂದ ಪಾಯಿಂಟ್ ಫೈವ್ ಮಾರ್ಕು ನೆಗೆಟಿವ್ ಹೋಗುತ್ತೆ. ಹಾಗೆ ಸೆಕೆಂಡ್ ಸ್ಟೇಜು ನಿಮಗೆ ಬಂದುಬಿಟ್ಟು Mains Examination ಅಂತ ಇರುತ್ತೆ. ಇಲ್ಲೇನಂದರೆ ನೀವು Preliminary Examination ಬರ್ದಾದ್ಮೇಲೆ, ಈಗ ಸಪೋಸ್ ಹಂಡ್ರೆಡ್ ಪೋಸ್ಟ್ ಇದೆ ಅಂತ ಹೇಳಿದ್ರೆ, ನೀವು ಹಂಡ್ರೆಡ್ ಪೋಸ್ಟಲ್ಲಿ one is to fifteen member select ಆಗ್ತಾರೆ. ಒನ್ ಪೋಸ್ಟಿಗೆ ಫಿಫ್ಟೀನ್ ಜನ ಸೆಲೆಕ್ಟ್ ಆಗ್ತಾರೆ. ಸ್ಕ್ರೀನಿಂಗ್ ಟೆಸ್ಟ್ ಅಂತಲೇ ಹೇಳ್ಬೋದು ಪ್ರಿಲಿಮ್ಸ್ನ, Objective ಅಲ್ಲಿ ಇರುತ್ತೆ. ಸೆಕೆಂಡ್ ಸ್ಟೇಜ್ ಬಂದುಬಿಟ್ಟು ನಿಮಗೆ Mains Examination. ಈ Mains Examination ಮೇಜರ್ಲಿ ನಿಮಗೆ ಈ ಎಕ್ಸಾಮು ಡಿಸ್ಕ್ರಿಪ್ಟಿವ್ ಅಲ್ಲಿ ಇರುತ್ತೆ. ಡಿಸ್ಕ್ರಿಪ್ಟಿವ್ ಟೈಪ್ ಪೇಪರ್ಸ್ ಇರುತ್ತೆ. ಪೇಪರ್ ಟೋಟಲ್ ಬಂದುಬಿಟ್ಟು ಸೆವೆನ್ ಇರುತ್ತೆ, qualifying paper including. Qualifying paper ಬಂದುಬಿಟ್ಟು ಕನ್ನಡ ಮತ್ತು English. The remaining five papers are in General Studies ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ ಟೋಟಲ್ಸ್ ಮಾರ್ಕ್ಸ್ ಬಂದುಬಿಟ್ಟು ಒನ್ ತೌಸಂಡ್ ಟೂ ಫಿಫ್ಟಿ ಇರುತ್ತೆ. ಏನಕ್ಕಂದರೆ ಫೈವ್ ಪೇಪರ್ಸ್ ಇರುತ್ತೆ. ನಿಮಗೆ ಕ್ವಾಲಿಫೈಯಿಂಗ್ ಪೇಪರ್ಸ್ಗೆ just passing pay passing marks ಮಾತ್ರ ಆಗಿರಬೇಕು. Just thirty five percent passing mark ಆದರೆ ಒನ್ ಫಿಫ್ಟಿ ಪೇಪರ್ ಪೇಪರ್ ಇರುತ್ತೆ. ಅದ್ರದ್ದು ಮಾರ್ಕ್ಸ್ ಬಂದುಬಿಟ್ಟು ಒನ್ ಫಿಫ್ಟಿಲಿ ತರ್ಟಿ ಫೈವ್ ಪರ್ಸೆಂಟೇಜ್ ತೆಗೆದ್ರೆ ನಿಮಗೆ ಪಾಸ್ ಆಗ್ಬೋದು. ಹಾಗೆ ನಿಮಗೆ ಟೋಟಲ್ ಫೈವ್ ಪೇಪರ್ಸ್ ಉಳಿದಿದ್ದು ಜನರಲ್ ಸ್ಟಡೀಸಲ್ಲಿ thousand two fifty total. One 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 paper carries two fifty marks. ಹಾಗೆ ಫೈವ್ ಪೇಪರ್ಸ್ ಇರೋದ್ರಿಂದ ತೌಸಂಡ್ ಟೂ ಫಿಫ್ಟಿ ನಿಮಗೆ ಮೇನ್ಸಲ್ಲಿ ಇರುತ್ತೆ. ಇದರಲ್ಲಿ ನೀವು ಸೆಲೆಕ್ಟ್ ಆದರೆ ಲಾಸ್ಟ್ ಸ್ಟೇಜ್ ಬಂದುಬಿಟ್ಟು ನಿಮಗೆ ಇಂಟರ್ವ್ಯೂ ಸ್ಟೇಜ್ ಅಂತ ಇರುತ್ತೆ. ಲಾಸ್ಟ್ ಸ್ಟೇಜ್ ಬಂದುಬಿಟ್ಟು ಇಂಟರ್ವ್ಯೂ ಸ್ಟೇಜ್. ಈ ಸ್ಟೇಜಲ್ಲಿ ನಿಮಗೆ ಒನ್ is to ಥರ್ಡಲ್ಲಿ ಸೆಲೆಕ್ಟ್ ಆಗ್ತಾರೆ. ಅಂದರೆ ಇವಾಗ ಪೋಸ್ಟ್ ಹಂಡ್ರೆಡ್ ಇದೆ ಅಂದರೆ ತ್ರೀ ಹಂಡ್ರೆಡ್ ಮೆಂಬರ್ಸು ರೋಡ್ ಯಾರು ಮೇನ್ಸ್ ಬರೆದಿರ್ತಾರಲ್ಲ, ಆ ಮೇನ್ಸ್ ಬರೆದವರು ಒನ್ is to ಫಿಫ್ಟೀನಲ್ಲಿ ಆಲ್ರೆಡಿ ಪ್ರಿಲಿಮ್ಸಿಂದ ಸ್ಕ್ರೀನಾಗಿ ಬಂದಿರ್ತಾರೆ. ಆ one is to fifteen members ಅವರು ಎಕ್ಸಾಮ್ ಬರ್ದವರಲ್ಲಿ ಈಗ ತೌಸಂಡ್ ಫೈವ್ ಹಂಡ್ರೆಡ್ ಮೆಂಬರ್ಸ್ ಬರ್ದಿರ್ತಾರೆ ಅಂದ್ಕೊಂಡ್ರೆ, ಆ thousand five mem five hundred ಮೆಂಬರ್ಸಲ್ಲಿ example hundred post ಇದೆ ಅಂದರೆ thousand five hundred members mains examination qualify ಆಗ್ತಾರೆ. ಆ ತೌಸಂಡ್ ಫೈವ್ ಹಂಡ್ರೆಡ್ ಎಕ್ಸಾಮ್ ಬರೆದವರು ಮತ್ತೆ ಒನ್ ಇಷ್ಟು ತ್ರೀಯಲ್ಲಿ ಸೆಲೆಕ್ಟ್ ಆಗ್ತಾರೆ. ಅಂದರೆ ತ್ರೀ ಹಂಡ್ರೆಡ್ ಮೆಂಬರ್ಸ್ ಅದರಲ್ಲಿ out of one thousand five hundred ಮೆಂಬರ್ಸಲ್ಲಿ three hundred members select ಆಗ್ತಾರೆ. ಎಕ್ಸಾಂಪಲ್ ಕೊಟ್ಟಿರೋದು ನಾನು. ಈಗ ಈ ಪೇಪರ್ ಬಂದುಬಿಟ್ಟು ನಿಮಗೆ ಇಂಟರ್ವ್ಯೂ ಸ್ಟೇಜ್ ಅಂತಲೇ ಹೇಳ್ಬೋದು. ಈ ಇಂಟರ್ವ್ಯೂ ಅಲ್ಲಿ ಕ್ಯಾಂಡಿಡೇಟ್ ಪರ್ಸ್ನಾಲಿಟಿ ಮೇಜರ್ಲಿ ನಿಮಗೆ ಚೆಕ್ ಮಾಡ್ತಾರೆ. ಹಾಗೆಯೇ ಅಡ್ಮಿನಿಸ್ಟ್ರೇಟಿವ್ ಪೊಟೆನ್ಷಿಯಲ್ಲು, ಈ ಈ ಈ ಈ ಸಿವಿಲ್ ಸರ್ವಿಸ್ ರೋಲಿಗೆ ಅವರು ಎಷ್ಟು ಸುಟೇಬಲ್ ಆಗ್ತಾರೆ, ಅವರು ಹಾನೆಸ್ಟಿ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ತಾರೆ. ಮುಂಚೆನೇ ಇದು ನಿಮಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಇತ್ತು ಇಂಟರ್ವ್ಯೂ ಮಾರ್ಕ್ಸ್ ಬಂದುಬಿಟ್ಟು. ಲಾಸ್ಟ್ ಟ್ವೆಂಟಿ ಟ್ವೆಂಟಿಯಲ್ಲಿ ಮತ್ತೆ ಫಿಫ್ಟಿ ಮಾರ್ಕ್ಸ್ಗೆ ರೆಡ್ಯೂಸ್ ಮಾಡಿ ನಾವು ಈಗ ಪ್ರೆಸೆಂಟ್ಲಿ ಟ್ವೆಂಟಿ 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 ಫೋರಲ್ಲಿ ಕಾಲ್ ಫಾರ್ ಆದಾಗ ಟ್ವೆಂಟಿ ಫೈವ್ಗೆ ರೆಡ್ಯೂಸ್ ಮಾಡಿದ್ದಾರೆ. ಓಕೆನಾ? ಇವಾಗ ಪ್ರೆಸೆಂಟ್ಲಿ ನಿಮಗೆ ಇಂಟರ್ವ್ಯೂ ಮಾರ್ಕ್ಸ್ ಬಂದುಬಿಟ್ಟು ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ನೀವು ಮೇಜರ್ಲಿ ಸ್ಕೋರಿಂಗ್ ಸಬ್ಜೆಕ್ಟ್ ಮಾಡ್ಕೋಬೇಕಾಗತ್ತೆ ಮೇನ್ಸಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಕೀ ಡೀಟೇಲ್ಸು ಯಾವ ರೀತಿಯಾಗಿ ಎಲಿಜಿಬಿಲಿಟಿ ಆಗಿರ್ಬೋದು, ಏಜ್ ಲಿಮಿಟ್ ಆಗಿರ್ಬೋದು, ಹಾಗೆ ಅಟೆಂಪ್ಟ್ಸ್ ಇರ್ಬೋದು, ಸಿಲೆಬಸ್ ಇರ್ಬೋದು, ಕ್ವಾಲಿಫೈಯಿಂಗ್ ಪೇಪರ್ಸ್ ಯಾವ ರೀತಿಯಾಗಿರುತ್ತೆ ಅಂತ. ಕೀ ಡೀಟೇಲ್ಸ್ ಬಂದುಬಿಟ್ಟು ಎಲಿಜಿಬಿಲಿಟಿ ಫಸ್ಟ್ ಬಂದುಬಿಟ್ಟು ಎಲಿಜಿಬಿಲಿಟಿಯಲ್ಲಿ candidates need to bachelor degree of recognised ಯೂನಿವರ್ಸಿಟಿಯಿಂದ ಬ ಒಂದು ಡಿಗ್ರಿಯನ್ನು ತಗೊಂಡಿರಬೇಕು. ಇವಾಗ ಅದರಲ್ಲಿ ಒಂದು ಪಾಸಿಂಗ್ ಮಾರ್ಕ್ಸ್ನ ತೊಗೊಂಡಿದ್ರೆ ಅವರು ಕ್ವಾಲಿಫೈ ಆಗ್ತಾರೆ. ಹಾಗೆ ಏಜ್ ಲಿಮಿಟ್ ಬಂದುಬಿಟ್ಟು ನಿಮಗೆ ಇನಿಷಿಯಲ್ ಸ್ಟಾರ್ಟಿಂಗ್ ಏಜ್ ಬಂದುಬಿಟ್ಟು twenty one years, twenty one to thirty five years ತನಕ ನೀವು ಕಾಂಪೀಟ್ ಮಾಡ್ಬೋದು. ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಗೆ ಟ್ವೆಂಟಿ ಒನ್ ಇಯರ್ಗೆ ಅವರು ಸ್ಟಾರ್ಟ್ ಮಾಡಿದ್ರೆ ತರ್ಟಿ ಫೈವ್ ಇಯರ್ಸ್ ತನಕನೂ ಬರಿಬೋದು. ಹಾಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಫಾರ್ ಸರ್ಟೆನ್ ಕೆಟಗರೀಸ್ ಇರುತ್ತೆ. ಇಲ್ಲಿ ನೋಡಿ, ಒ ಬಿ ಸಿ ಅವರಿಗೆ ತರ್ಟಿ ಏಯ್ಟ್ ಇಯರ್ಸ್ ಇರುತ್ತೆ, ಹಾಗೆ ಎಸ್ ಸಿ ಎಸ್ ಟಿ ಅವರಿಗೆ ಫೋರ್ಟಿ ಇಯರ್ಸ್ ತನಕನೂ ಬರಿಬೋದು. ಅರ್ಥ ಆಯ್ತು ಅನ್ಕೊತೀನಿ. ಈಗ ಅಟೆಂಪ್ಟ್ಸ್ ಬಂದು ಹೇಳೋದಾದರೆ ಜನರಲ್ ಕೆಟಗರಿಗೆ ಕೆಟಗರಿ ಅವರಿಗೆ I five attempt ಇರುತ್ತೆ, ಓಕೆನಾ? ಹಾಗೆಯೇ ಒ ಬಿ ಸಿ ಅವರಿಗೆ ಏನಂತ ಹೇಳಿದ್ರೆ ಸೆವೆನ್ ಅಟೆಂಪ್ಟ್ ಇರುತ್ತೆ. ಹಾಗೆ ಎಸ್ ಸಿ ಎಸ್ ಟಿ ಅವರಿಗೆ ನೋ ಲಿಮಿಟ್, ಅವ್ರು ಎಷ್ಟು ಅಟೆಂಪ್ಟ್ ಆದರೂ ಬರಿಬೋದು, ಅವ್ರಿಗೆ ಆ ಅಟೆಂಪ್ಟ್ ಏನು ಕೌಂಟ್ ಆಗಲ್ಲ. ಇದು ಬಂದ್ಬಿಟ್ಟು ಅಟೆಂಪ್ಟ್ಸು. ಸಿಲೆಬಸ್ ಬಂದ್ಬಿಟ್ಟು comprehensive syllabus covering various subject including general studies papers ಇರುತ್ತೆ, ಹಾಗೆ ಹಿಸ್ಟ್ರಿ, ಹ್ಯುಮ್ಯಾನಿಟಿ ಸಬ್ಜೆಕ್ಟ್ಗಳು, ಹಾಗೆಯೇ geography, polity, economy, science and technology, language ಎಫಿಷ proficiency, ಈ ರೀತಿಯಾಗಿ ಎಲ್ಲ ನಿಮಗೆ ಸಿಲೆಬಸ್ಸಲ್ಲಿ ಮೇನ್ಲಿ ಇನ್ಕ್ಲೂಡ್ ಮಾಡಿರ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಕ್ವಾಲಿಫೈಯಿಂಗ್ ಪೇಪರ್ಸು. ಇದು ಬಂದುಬಿಟ್ಟು ನಿಮಗೆ ಮೇನ್ಸಲ್ಲಿರುತ್ತೆ. Qualifying papers in English and Kannada, ಅದರಲ್ಲಿ ಪಾಸ್ ಆದರೆ ನಿಮಗೆ ಬೇರೆ ಪೇಪರ್ಗಳು ಇವ್ಯಾಲ್ಯೂಯೇಟ್ ಆಗುತ್ತೆ. ಅರ್ಥ ಆಯಿತು ಅಂದ್ಕೊತೀನಿ. ಈಗ ನೆಕ್ಸ್ಟ್ ನಾವು ಇನ್ ಡೀಟೇಲ್ ಸಿಲೆಬಸ್ ಕಾಪಿನ ನಾವು ಸಿಲೆಬಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ, ಹಾಗೆ ಪೇಪರ್ಸ್ ಮಾರ್ಕ್ಸ್ ಎಷ್ಟು ಕ್ಯಾರಿ ಆಗುತ್ತೆ, ಇನ್ ಡೀಟೇಲ್ ಒಂದು ಸಂಕ್ಷಿಪ್ತ ಮಾ ಮಾಹಿತಿಯನ್ನು ತಿಳ್ಕೊಳ್ಳೋ ಬನ್ನಿ.
Comes to the prelims paper ಹೇಗಿರುತ್ತೆ ಅಂತ ಹೇಳಿ, ಪ್ರಿಲಿಮಿನರಿ ಎಕ್ಸಾಮ್ ಇನ್ ಪೇಪರ್ ಹೇಳಿದ್ದೀನಿ ನಾನು. There are two paper in prelims ಇರುತ್ತೆ. ಪ್ರಿಲಿಮ್ಸಲ್ಲಿ ಟೂ ಪೇಪರ್ ಇರುತ್ತೆ. Each paper carrying each question carrying two marks. ಒಂದೊಂದು ಕ್ವಶನ್ನು ನಿಮಗೆ ಟೂ ಮಾರ್ಕ್ಸ್ ಕ್ಯಾರಿ ಮಾಡುತ್ತೆ. ಹಾಗೆ each paper shall to be maximum two hundred marks. Maximum ಎಷ್ಟು ನಿಮಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಹಾಗೆಯೇ duration would be two hours ಇರುತ್ತೆ, ಆಯಿತಾ? ಅಂದರೆ ಎರಡು ಪೇಪರ್ ಇರುತ್ತೆ. ಎರಡು ಪೇಪರಲ್ಲಿ ಒಂದೊಂದು ಪೇಪರಲ್ಲಿ ನಿಮಗೆ ಹಂಡ್ರೆಡ್ ಕ್ವಶನ್ಸ್ ಬರುತ್ತೆ. ಒಂದು ಕ್ವಶನ್ಸ್ ನಿಮಗೆ ಕ್ಯಾರೀಸ್ ಟೂ ಮಾರ್ಕ್ಸ್. ಅಂದರೆ ನಿಮಗೆ ಟೋಟಲ್ ಮಾರ್ಕ್ಸ್ ಬಂದುಬಿಟ್ಟು ಒಂದು ಪೇಪರಲ್ಲಿ ಟೂ ಹಂಡ್ರೆಡ್ಸ್ ಇರುತ್ತೆ. ಕ್ವಶನ್ಸ್ ಎಷ್ಟು ಬರುತ್ತೆ? ಹಂಡ್ರೆಡ್. ಈಗ ನಿಮಗೆ ಪೇಪರ್ ಫಸ್ಟಲ್ಲಿ ನೋಡಿ, ಇನ್ ಡೀಟೇಲ್ ನೋಡಿ ಇಲ್ಲಿ. ಪೇಪರ್ ಫಸ್ಟ್ ಬಂದುಬಿಟ್ಟು number of question General Studies related to the national national and international ಇಂಪಾರ್ಟೆನ್ಸಲ್ಲಿ forty questions ಬರುತ್ತೆ, ಅರ್ಥ ಆಯ್ತಾ? ನಂಬರ್ ಆಫ್ ಕ್ವಶನ್ ಫೋರ್ಟೀಸ್ ಬರುತ್ತೆ. ಮಾರ್ಕ್ಸ್ ಬಂದುಬಿಟ್ಟು one question carries two marks, I already told ನಿಮಗೆ ಏಯ್ಟಿ ಮಾರ್ಕ್ಸ್ ಬರುತ್ತೆ. ಹಾಗೆ ಇದರಲ್ಲಿ ಮತ್ತೊಂದು ಡಿವಿಷನ್ ಅಂದರೆ ಹ್ಯುಮ್ಯಾನಿಟೀಸ್ ಇರುತ್ತೆ. ಹ್ಯುಮ್ಯಾನಿಟೀಸಲ್ಲಿ ನಿಮಗೆ ಸಿಕ್ಸ್ಟಿ ಕ್ವಶನ್ ಬರುತ್ತೆ. ಹ್ಯುಮ್ಯಾನಿಟೀಸ್ ಅಂತ ಹೇಳಿದ್ರೆ ಇವಾಗ core subject like polity, geography, history, environment ಇವೆಲ್ಲ ಬಂದುಬಿಡುತ್ತೆ. ಸಿಕ್ಸ್ಟಿ ಕ್ವಶನ್ಸ್ ಬರುತ್ತೆ, ಸಾರಿ. ಹಾಗೆಯೇ ಮಾರ್ಕ್ಸ್ ಬಂದು ಒನ್ ಟ್ವೆಂಟಿ. ಟೋಟಲ್ ಮಾರ್ಕ್ಸ್ ಬಂದುಬಿಟ್ಟು ಒಂದೊಂದು ಪೇಪರಲ್ಲಿ ಹಂಡ್ರೆಡ್ ಇರುತ್ತೆ, ಓಕೆನಾ? ಮಾರ್ಕ್ಸ್ ಬಂದುಬಿಟ್ಟು ಟೂ ಹಂಡ್ರೆಡ್ ಇರುತ್ತೆ. ಒಂದು ಏನಾದರೂ ಕ್ವಶನ್ಸ್ ರಾಂಗ್ ಹೋಯ್ತು ಅಂತ ಹೇಳಿದ್ರೆ, ಒಂದು ಕ್ವಶನ್ ರಾಂಗ್ಸ್ ಬಂದುಬಿಟ್ಟು ಪಾಯಿಂಟ್ ಟೂ ಫೈವ್ ಹೋಗುತ್ತೆ. ಅಂದರೆ one question carries two marks ಅಂತ ಹೇಳಿದಾಗ ಒನ್ ಮಾರ್ಕ್ಸಿಗೆ ಪಾಯಿಂಟ್ ಟೂ ಫೈವ್ ಹೋಗುತ್ತೆ. ಒನ್ ಕ್ವಶನ್ ನೆಗೆಟಿವ್ ಹೋಯ್ತು ಅಂತ ಹೇಳಿದ್ರೆ one question carries two marks, ಹಾಗೆ ಒನ್ ಮಾರ್ಕ್ಸಿಗೆ ಪಾಯಿಂಟ್ ಟೂ ಫೈವ್ ಡಿಡಕ್ಟ್ ಆಗುತ್ತೆ. ಅಂದರೆ ನಿಮಗೆ ಪಾಯಿಂಟ್ ಟೂ ಫೈವ್ ಅಂದರೆ ಒನ್ ಬೈ ಫೋರ್ತ್. ಹಾಗೆ one question carries two marks ಇರೋದ್ರಿಂದ ಅಲ್ಲಿ ನಿಮಗೆ ಪಾಯಿಂಟ್ ಫೈವ್ ರಾಂಗ್ ಹೋಗುತ್ತೆ, ಒನ್ ಕ್ವಶನ್ ರಾಂಗ್ ಹೋದರೆ. ಈಗ ಪೇಪರ್ ಸೆಕೆಂಡಿಗೆ ಬಂದರೆ ನೀವು ಪೇಪರ್ ಸೆಕೆಂಡಲ್ಲಿ ಅಂತ ಹೇಳಿದ್ರೆ ನಿಮಗೆ ಫಸ್ಟ್ ಪೇಪರ್ ಮೇಜರ್ಲಿ ಬಂದುಬಿಟ್ಟು ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ ಇರುತ್ತೆ. ಅದೇ ರೀತಿ ಕೋರ್ ಸಬ್ಜೆಕ್ಟ್ಗಳು. ಇಲ್ಲಿ ಏನಂತ ಹೇಳಿದ್ರೆ General Studies related to the state importance. ನೋಡಿ, ಸ್ಟೇಟ್ ಇಂಪಾರ್ಟೆನ್ಸ್ ಇರುತ್ತೆ. ಅದರಲ್ಲಿ first related state current affairs ಇರ್ಬೋದು, core subject with respect to current affairs ಏನು ಬರುತ್ತೆ, ಅವಾರ್ಡ್ಸು, ಈ ಥರ ಸ್ಟೇಟಲ್ಲಿ ಏನೇನು ಆಗಿ ಹೋಗಿದೆ ಅದ್ರ ಬಗ್ಗೆ ಕ್ವಶನ್ಸ್ ಬರುತ್ತೆ. ಮೂ ಅಂದರೆ ಹೆಚ್ಚು ಕಮ್ಮಿ ನಿಮಗೆ ಇಲ್ಲಿ ನಂಬರ್ ಆಫ್ ಕ್ವಶನ್ಸ್ ಅವರೇ ಹೇಳ್ದಂಗೆ ಫೋರ್ಟಿ ಕ್ವಶನ್ ತೆಗಿತಾರೆ. ಈಗ ಸೆಕೆಂಡ್ ಪಾರ್ಟಲ್ಲಿ General Science and Technology, basic science ಕೇಳ್ತಾರೆ. ಆ್ಯಂಡ್ ಎನ್ವೈರನ್ಮೆಂಟ್ ಟೆಕ್ನಾಲಜಿಯಲ್ಲಿ ತರ್ಟಿ ಕ್ವಶನ್ಸ್ ಬರುತ್ತೆ. ಅಂದರೆ ನಿಮಗೆ ಸಿಕ್ಸ್ಟಿ ಮಾರ್ಕ್ಸ್ ಬರುತ್ತೆ, ಅರ್ಥ ಆಯ್ತಾ? ನೆಕ್ಸ್ಟ್ ನಿಮಗೆ ಇದರಲ್ಲಿ ಥರ್ಡ್ ಡಿವಿಷನಲ್ಲಿ ಸೆಕೆಂಡ್ ಪೇಪರಲ್ಲಿ ಬರುತ್ತೆ ಜನರಲ್ ಮೆಂಟಲ್ ಎಬಿಲಿಟಿ. ಈ ವ ಈ ಏರಿಯಾ ನೀವು ತುಂಬ ಚೆನ್ನಾಗಿ ಫೋಕಸ್ ಮಾಡಿದ್ರೆ ಚೆನ್ನಾಗಿ ಮಾರ್ಕ್ಸ್ ತೆಗಿಬೋದು. ತರ್ಟಿ ಕ್ವಶನ್ಸ್ ಬರುತ್ತೆ. ಹಾಗೆ ಮಾರ್ಕ್ಸ್ ಬಂದುಬಿಟ್ಟು ಸಿಕ್ಸ್ಟಿ. ಟೋಟಲ್ ಮಾರ್ಕ್ಸ್ ಬಂದುಬಿಟ್ಟು ಇಲ್ಲಿ ಟೂ ಹಂಡ್ರೆಡ್ ಇರುತ್ತೆ. ಹಾಗೆ ಕ್ವಶನ್ ಬಂದುಬಿಟ್ಟು ಆ್ಯಸ್ ಫಸ್ಟ್ ಪೇಪರಲ್ಲಿ ಎಷ್ಟಿತ್ತು ಅಷ್ಟೇ. ಇವೆರಡೂ ಪೇಪರ್ನ ಕೌಂಟ್ ಮಾಡಿ ನಿಮಗೆ ಕಾಲಿಂಗ್ ಅಂದರೆ ನಿಮ್ಮನ್ನ ಸ್ಕ್ರೀನಿಂಗ್ ಟೆಸ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಇವಾಗ ಹಂಡ್ರೆಡ್ ಪೋಸ್ಟ್ ಕಾಲ್ ಫಾರ್ ಆಗಿದೆ ಅಂತ ಹೇಳಿದ್ರೆ one is to fifteen, earlier one is to twenty ತೊಗೊತಿದ್ರು, one is to fifteen ಅಂತ ಹೇಳಿದ್ರೆ thousand five hundred members select ಆಗ್ತಾರೆ. ಒನ್ ಸೀಟಿಗೆ ಫಿಫ್ಟೀನ್ ಮೆಂಬರ್ಸ್ನ ತಗೊತಾರೆ. ಇದು ಒಂದು ಕೈಂಡ್ ಆಫ್ ಸ್ಕ್ರೀನಿಂಗ್ ಟೆಸ್ಟ್ ಅಂತಲೇ ಹೇಳ್ಬೋದು. ಈಗ ಇನ್ ಡೀಟೇಲ್ ನಿಮಗೆ ಸಿಲೆಬಸ್ಗೆ ಹೋದರೆ ಇದು ನೋಡಿ, ಇಲ್ಲೊಂದು ನೋಡಿ, ಇದು ಕ್ವಶನ್ ಪೇಪರ್. ಇಲ್ಲಿ ಪೇಪರ್ ಬಂದುಬಿಟ್ಟು ಕನ್ನಡ ಮತ್ತು ಇಂಗ್ಲೀಷು ಎರಡೂ ಮೀಡಿಯಮಲ್ಲಿರುತ್ತೆ. ನೀವು ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ನಿಮಗೆ ಜನರಲ್ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳು S S L C board ಲೆವೆಲಲ್ಲಿ ಡಿಫಿಕಲ್ಟಿ ಇರುತ್ತೆ, ಆ ಲೆವೆಲ್ಗಿಂತ ಜಾಸ್ತಿ ತೆಗಿಯಲ್ಲ. ಹಾಗೆಯೇ remaining papers are in the degree ಲೆವೆಲಲ್ಲಿ, ಆ ಲೆವೆಲ್ ಬೇಸಲ್ಲಿ ತೆಗಿತಾರೆ. ಈಗ ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಸ್ಕ್ರೀನಿಂಗ್ ಟೆಸ್ಟಲ್ಲಿ ಪ್ರೆಸೆಂಟ್ ಇದು ರೇಷೋ ಬಂದುಬಿಟ್ಟು ಒನ್ is to fifteen ಇದೆ. ಇದೆಲ್ಲ ತಿಳ್ಕೊಂಡ್ರಿ. ನೆಕ್ಸ್ಟ್ ನಾವು syllabus, like syllabus for the examination, preliminary ಎಕ್ಸಾಮಿನೇಷನಲ್ಲಿ objective type I already told. ಇದರಲ್ಲಿ ಒಬ್ಜೆಕ್ಟಿವ್ ಪೇಪರ್ಸ್ ಇರುತ್ತೆ ನಿಮಗೆ preliminary examination. In detail syllabus ಬಗ್ಗೆ ಹೋಗುವ. Syllabi for the examination for the prelims ಅರ್ಥ ಆಗ್ತಿದೆಯಾ? ಇವಾಗ ನೋಡಿ, ಇನ್ ಡೀಟೇಲ್ syllabus ಯಾವ ರೀತಿ ಇರುತ್ತೆ ಅಂತ ಹೇಳಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟ್ ನೀವು syllabus ಕಾಪಿನ ನಿಮ್ಮ ಹ್ಯಾಂಡಲ್ ಇಟ್ಕೊಂಡಿರಬೇಕು. ಪ್ರಿಲಿಮ್ಸ್ ಆಗಲಿ ಮೇನ್ಸ್ ಆಗಲಿ ನಿಮಗೆ ಯಾವಾಗಲೂ ಏನು ಯಾವುದು ಕಂಟೆಂಟ್ ಅಥವಾ ಯಾವ್ದು ಮೇನ್ syllabus ಇದೆ ಅನ್ನೋದು ಫಸ್ಟು ನಿಮಗೆ ಮಗ್ಗಪ್ ಆಗಿರಬೇಕು ತಲೆಯಲ್ಲಿ. ಅದಕ್ಕೋಸ್ಕರ ನೀವು ಫಸ್ಟ್ ಆಫ್ ಆಲ್ syllabus ಕಾಪಿನ ಯಾವಾಗ್ಲೂ ಜೆರಾಕ್ಸ್ ಮಾಡಿಕೊಂಡು ಸ್ವಲ್ಪ ಬೈಹಾರ್ಟ್ ಮಾಡೋದೇ ಬೆಟರ್ ಅಂತ ಹೇಳ್ತೀನಿ. ಸೊ that ನೋಡಿ, ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಪೇಪರ್ ಎರಡು ಪೇಪರ್ ಎರಡಿರುತ್ತೆ. ಪೇಪರ್ ಒಂದರದಲ್ಲಿ ಇವಾಗ ಇನ್ ಡೀಟೇಲ್ syllabus ಹೆಂಗಿದೆ ಅಂತ ನೋಡ್ಕೊಳ್ಳುವ. I already told current affairs, current events of national ಮತ್ತು ನಿಮಗೆ ಇಂಟರ್ನ್ಯಾಷನಲ್ ಇಂಪಾರ್ಟೆನ್ಸ್ ಇವು ಬರುತ್ತೆ mainly. Next humanities, history of hum humanities ಅಂತ ನೀವು ಆಲ್ರೆಡಿ ನೋಡಿದ್ದೀರಾ. History of India, emphasis shall be board and understanding. ಈಗ ನಿಮಗೆ ಹ್ಯುಮ್ಯಾನಿಟೀಸ್ ಅಂದರೆ history of India, history of Karnataka, ಈ ರೀತಿಯಾಗಿ ಸೋಷಲ್ ಎಂಫಸಿಸ್ ಆನ್ ಕರ್ನಾಟಕ ಈ ರೀತಿಯಾಗಿರುತ್ತೆ. Next world geography, geography of India with focus on Karnataka. Mainly ಏನಿರುತ್ತೆ ಅಲ್ಲಿ ಫೋಕಸ್ ಆಫ್ ಕರ್ನಾಟಕ ಅಂತ ಹೇಳಿ ಕರ್ನಾಟಕದ ಬಗ್ಗೆ ಮೇಲೆ ನೀವು ಮೇನ್ಲಿ ಫೋಕಸ್ ಮಾಡಬೇಕು. ಹಾಗೆ ಹ್ಯುಮ್ಯಾನಿಟೀಸಲ್ಲಿ ಮತ್ತೊಂದು ಸಬ್ಜೆಕ್ಟು ಇಂಪಾರ್ಟೆಂಟು ಅಂತಲೇ ಹೇಳ್ಬೋದು, ಪಾಲಿಟಿ ಆ್ಯಂಡ್ Economy. ಇಲ್ಲಿ ಬಂದು country political system, rural development, ಹಾಗೆ planning and economic reforms in Indian sustainable development, poverty alleviation. ಕೆಲವೊಂದು ಟಾಪಿಕ್ಕು ಯಾವಾಗಲೂ ಕ್ವಶನ್ ರಿಪೀಟ್ ಆಗ್ತಿರುತ್ತೆ, ಅದ್ರ ಬಗ್ಗೆ ನೀವು ಫೋಕಸ್ ಮಾಡ್ಕೋಬೇಕು. ಎಲ್ಲ ಓದೋದಲ್ಲ, ಕೆಲವೊಂದು ಅನ್ಇಂಪಾರ್ಟೆಂಟ್ ಏರಿಯಾನೂ ಇರುತ್ತೆ, ಕೆಲವೊಂದು ಇಂಪಾರ್ಟೆಂಟ್ ಏರಿಯಾ ಇರುತ್ತೆ. ಸೊ that ನೀವು syllabus ಕಾಪಿನ ಹ್ಯಾಂಡಲ್ ಇಟ್ಕೊಂಡಾಗ ನಿಮಗೆ ಯಾವ್ದು ಓದಬೇಕು, ಯಾವ್ದು ಬ ಜಾಸ್ತಿ ಓದಬೇಕು, ಯಾವ್ದು ಇಂಪಾರ್ಟೆನ್ಸ್ ಕೊಡಬೇಕಂತ ಗೊತ್ತಾಗುತ್ತೆ. ನಿಮಗೆ ಪೇಪರ್ ಫಸ್ಟು ಇವಾಗ ಗೊತ್ತಾಯಿತು ಯಾವ್ದು ಯಾವುದೆಲ್ಲ ಇಂಪಾರ್ಟೆಂಟ್ ಅಂತ ಹೇಳಿ. ಈಗ ಪೇಪರ್ ಸೆಕೆಂಡ್ ಪ್ರಿಲಿಮಿನರಿ ಪೇಪರಲ್ಲಿ ಏನಿರುತ್ತೆ ಇಲ್ಲಿ ನೋಡಿ, current events of current events of state importance. ಇಲ್ಲಿ own second paper majorly state importance ಇರುತ್ತೆ. ಇಂಪಾರ್ಟೆಂಟ್ ಸ್ಟೇಟ್ ಗೌರ್ನಮೆಂಟ್ ಸ್ಕೀಮು, ಯಾವ್ದಾದ್ರು ಗೌರ್ನಮೆಂಟ್ ಸ್ಕೀಮು ಪ್ರೋಗ್ರಾಮ್ಸ್ಗಳು ಇಂಪಾರ್ಟೆಂಟ್ ಕರ್ನಾಟಕದಲ್ಲಿ ಯಾವ್ದಾದ್ರು ತಗೊಂಡಿದ್ರೆ, ಈಗ ಎಕ್ಸಾಂಪಲ್ ಆಗಿ ಬಾ ಆಗಿದ್ದ ಗೃಹಲಕ್ಷ್ಮಿ, ಹಾಗೆ there are so many schemes ತಗೊಂಬಂದಿದ್ದಾರೆ. ಆ ರೀತಿ ಕರೆಂಟ್ಲಿ ಯಾವುದು ಒನ್ ಇಯರಿಂದ ಪಾಸ್ಟ್ ಒನ್ ಇಯರಿಂದ ಕರೆಂಟ್ ಅಫೇರ್ಸಲ್ಲಿ ಯಾವುದ್ಯಾವುದು ಇಂಪಾರ್ಟೆನ್ಸ್ ಇದೆ ಅದನ್ನು ನೀವು ಚೆನ್ನಾಗಿ ಕರೆಂಟ್ ಅಫೇರ್ಸ್ ನೋಡ್ಕೊಂಡಿರಬೇಕು. ಈಗ ಸೆಕೆಂಡ್ ಬಂದುಬಿಟ್ಟು ನಿಮಗೆ ಸೆಕೆಂಡ್ ಪಾರ್ಟ್ ಪೇಪರ್ ಸೆಕೆಂಡಲ್ಲಿ second importance part science and technology, general science and technology. ಈಗ basic science six to tenth basic science ಬುಕ್ನ ಸಿ ಬಿ ಎಸ್ ಸಿ ಬುಕ್ನ ಓದ್ಕೊಂಡ್ರೆ ನಿಮಗೆ most of the things cover ಆಗುತ್ತೆ. ಹಾಗೆ ಎನ್ವೈರನ್ಮೆಂಟ್ ಆ್ಯಂಡ್ ಎಕಾಲಜಿ, Contemporary development science and technology ಅಂದರೆ ನಿಮ್ಮ ಕರೆಂಟ್ ನ್ಯಾಷನಲ್ ಅಂದರೆ ನಿಮಗೆ ನ್ಯೂಸ್ ಪೇಪರ್ ರೀಡಿಂಗಲ್ಲಿ ಯಾವ್ದಾದ್ರು ಸೈನ್ಸ್ ರಿಲೇಟೆಡ್ ಫ್ಯಾಕ್ಟರ್ಸ್ ಬರ್ತಿದೆ ಅಂದಾಗ ಅದ್ರದ್ದು ಕ್ವಶನ್ಸ್ ಕೇಳ್ಬೋದು, ಆ ರೀತಿಯಾಗಿ ಬರುತ್ತೆ. ನೆಕ್ಸ್ಟು ನಿಮಗೆ ಬಂದುಬಿಟ್ಟು ಇವಾಗ ನೋಡಿ, scientific discipline, health health related ಏನಾದರೂ ಸ್ಕೀಮ್ ತೊಗೊಂಬಂದಿದ್ರೆ, ಎನ್ವೈರನ್ಮೆಂಟ್ ಎಕಾಲಜಿ, ಈ ರೀತಿಯಾಗಿ ಸೈನ್ಸ್ ರಿಲೇಟೆಡ್ ಕಂಟೆಂಟ್ಗಳು ಜಾಸ್ತಿಯಾಗಿ ಬರ್ತದೆ. ನೆಕ್ಸ್ಟ್ ಪಾರ್ಟು ಪೇಪರ್ ತ್ರೀಯಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ general mental ability. General mental ability ಬಂದುಬಿಟ್ಟು ನಿಮಗೆ already tenth level board level difficulty ಇರುತ್ತೆ, ಕಾಂಪ್ರಹೆನ್ಷನ್ ಪಾರ್ಟ್ ಇರುತ್ತೆ, ಆಮೇಲೆ ಲಾಜಿಕಲ್ ರೀಸನಿಂಗ್ ಇರುತ್ತೆ, ಲಾಜಿಕಲ್ ರೀಸನಿಂಗು, ಹಾಗೆ analytical ability, decision making related questions, problem solving questions ಇರ್ತವೆ. ಹಾಗೆ basic in numeracy like numbers and their relation, order of magnitude, data interpretation, charts, graphs, ಈ ರೀತಿ ರಿಲೇಟೆಡ್ ಮೆಂಟಲ್ ಎಬಿಲಿಟಿ ಕ್ವಶನ್ಗಳು S S L C level ಡಿಫಿಕಲ್ಟಿಯಲ್ಲಿ ಬರುತ್ತೆ. ನಿಮ್ಗೆ ಈಗ ಪ್ರಿಲಿಮ್ಸ್ ಹೆಂಗೆ ಒಂದು ಐಡಿಯಾ ಬಂದಿದೆ ಅನ್ಕೊತೀನಿ, ಪ್ರಿಲಿಮಿನರಿ ಕ್ವಶನ್ ಯಾವ ರೀತಿಯಾಗಿ ತೆಗಿತಾರೆ ಅಂತ ಹೇಳಿ. ಈಗ ನಾವು ಜಸ್ಟ್ ರಫ್ ಐಡಿಯಾ ಕೊಡ್ತಿದ್ದೀನಿ, ಇನ್ ಡೀಟೇಲ್ ಕೊಟ್ಟರೆ ತುಂಬ ಟೈಮ್ ತೊಗೊಳುತ್ತೆ. ನೀವು syllabus ಕಾಪಿನ ಡೌನ್ಲೋಡ್ ಮಾಡ್ಕೊಳ್ಳಿ. ಈಗ will come to mains paper. Mains paper, mains examination after prelims qualify ಆದಮೇಲೆ ನಿಮಗೆ ಮೇನ್ಸ್ ಎಕ್ಸಾಮ್ಸ್ ಇರುತ್ತೆ. ಈ ಮೇನ್ಸ್ ಎಕ್ಸಾಮು ಕಂಪ್ಲೀಟ್ಲಿ ನಿಮಗೆ ಡಿಸ್ಕ್ರಿಪ್ಟಿವ್ ಎಕ್ಸಾಮ್ ಇರುತ್ತೆ, ಆಯಿತಾ? ಮೇನ್ಸ್ ಎಕ್ಸಾಮ್ ಅಂದರೆ ಕಂಪ್ಲೀಟ್ಲಿ ಡಿಸ್ಕ್ರಿಪ್ಟಿವ್ ಇರುತ್ತೆ. ಇದರಲ್ಲಿ ಟೋಟಲ್ ಇವಾಗ ಅರ್ಲಿಯರ್ ಅಂತ ಹೇಳಿದ್ರೆ ನಿಮಗೆ ಕ್ವಾಲಿಫೈಯಿಂಗ್ ಪೇಪರ್ ಸೇರಿಸಿ ನೈನ್ ಪೇಪ್ ನೈನ್ ಪೇಪರ್ಸ್ ಬರ್ತಾ ಇತ್ತು. ಇವಾಗ ನಿಮಗೆ optional recent two thousand twenty one twenty ನೋಟಿಫಿಕೇಷನಲ್ಲಿ ನಿಮಗೆ ಆಪ್ಷನಲ್ ತೆಗೆದು ಹಾಕಿರೋದ್ರಿಂದ ಆಪ್ಷನಲ್ ಪೇಪರ್ ಇರುವುದಿಲ್ಲ. ಸೊ that ನಿಮಗೆ ಟೋಟಲ್ ಪೇಪರ್ ಬಂದುಬಿಟ್ಟು qualifying paper included qualifying paper ನಿಮಗೆ ಟೋಟಲ್ ಸೆವೆನ್ ಪೇಪರ್ ಬರುತ್ತೆ. Kannada and English qualifying paper ಇದು ಬಂದುಬಿಟ್ಟು ನಿಮಗೆ ಒನ್ ಫಿಫ್ಟಿ ಮಾರ್ಕ್ಸು, ಇಲ್ಲಿ ಕಾಣಿಸ್ತಿದೆ ನೋಡಿ, one fifty marks each papers. ನಿಮ್ಗೆ ಇಲ್ಲೇನಂತ ಹೇಳಿದ್ರೆ ಟೂ ಅವರ್ಸಲ್ಲಿ ಇರುತ್ತೆ, ತರ್ಟಿ ಫೈವ್ ಪರ್ಸೆಂಟೇಜ್ ತೆಗಿಬೇಕು. ಒನ್ ಫಿಫ್ಟಿ ಮಾರ್ಕ್ಸ್ ಪೇಪರ್ ಇರುತ್ತೆ, ಇದು ಟೂ ಅವರ್ಸಿಗಿರುತ್ತೆ. ಇದರಲ್ಲಿ ಏನಂತ ಹೇಳಿದ್ರೆ ನಿಮ್ಮ basic understanding about Kannada medium ಮತ್ತು ಇಂಗ್ಲೀಷ್ ಗ್ರಾಮಟಿಕಲ್ ಪಾರ್ಟ್, because ನೀವು ಒಂದು ಅಡ್ಮಿನಿಸ್ಟ್ರೇಟರ್ ಆಗಿ ವರ್ಕ್ ಮಾಡಬೇಕಾದ್ರೆ ನಿಮಗೆ ಬೇಸಿಕ್ ನಾಲೆಜ್ ಅಬೌಟ್ ಕನ್ನಡ, ಕರ್ನಾಟಕದಲ್ಲಿ ಸೇವೆ ಸಲ್ಲಿಸ್ತೀರಾ ಅಂತ ಹೇಳಿದ್ರೆ ನಿಮಗೆ ಕನ್ನಡ ಮೀಡಿಯಂ ಬಗ್ಗೆ ನಾಲೆಜ್ ಇರಬೇಕು. ಅದಕ್ಕೋಸ್ಕರ ಕನ್ನಡ ಕ್ವಾಲಿಫೈ ಪೇಪರ್ ಇರುತ್ತೆ. ಹಾಗೆ ಇಂಗ್ಲೀಷು ಸ್ವಲ್ಪ ಇಂಗ್ಲೀಷ್ ಹ್ಯಾಂಡಲ್ ಮಾಡೋದ್ರಿಂದ ನಿಮಗೆ ಇದು ಸಾಕು. ಒನ್ ಫಿಫ್ಟಿಯಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಎಷ್ಟಾಗುತ್ತೆ ನೀವು ನೋಡ್ಕೊಳ್ಳಿ. ಹಾಗೆಯೇ ಇವಾಗ ಮೇನ್ ಇದೇನಂದ್ರೆ ಇದು ಇವೆರಡು ಬಂದುಬಿಟ್ಟು qualified paper Kannada and English. ಇದರಲ್ಲಿ ಇದರಲ್ಲಿ ಪಾಸ್ ಆದ್ರೇ ನಿಮ್ಮದು ಉಳಿದಿದ್ದ ಪೇಪರು ಇವ್ಯಾಲ್ಯೂಯೇಷನ್ ಆಗುತ್ತೆ. ಇದರಲ್ಲಿ ಏನಾದರೂ ಪಾಸ್ ಆಗಿಲ್ಲ ಅಂದರೆ ಹೇಳಿದರೆ ನಿಮ್ಮದು ಉಳಿದಿದ್ದ ಪೇಪರು ಇವ್ಯಾಲ್ಯೂಯೇಟ್ ಆಗಲ್ಲ. ಇದೊಂದು ಇಂಪಾರ್ಟೆಂಟ್ ಥಿಂಗು. ಇದರಲ್ಲಿ ನಿಮಗೆ ಪೇಪರ್ ಒನ್ ಬಂದುಬಿಟ್ಟು ಎಸ್ಸೆ ಇರುತ್ತೆ ಟೂ ಫಿಫ್ಟಿ ಮಾರ್ಕ್ಸಿಗೆ, ಅದು ಅಗೇನ್ ತ್ರೀ ಅವರ್ಸಿಗಿರುತ್ತೆ. ಇಲ್ಲಿ ಟೂ ಫಿಫ್ಟಿ ಮಾರ್ಕ್ಸ್ ಎಸ್ಸೆಯಲ್ಲಿ ಒಂದು ಎರಡು ಎಸ್ಸೆ ಇರುತ್ತೆ, ಒಂದು ಸ್ಟೇಟ್ ಇಂಪಾರ್ಟೆಂಟ್ ಎಸ್ಸೆ, ಇನ್ನೊಂದು national or international related essay ಕೊಡ್ತಾರೆ. One twenty five one twenty five one essay ಬಂದುಬಿಟ್ಟು ಒನ್ ಟ್ವೆಂಟಿ ಫೈವ್ ಇರುತ್ತೆ. ನೀವು ತ್ರೀ ಅವರ್ಸಲ್ಲಿ ಎರಡು ಎಸ್ಸೆನ ಬರಿಬೇಕು ಬೈಫರ್ಕೇಟ್ ಮಾಡಿಕೊಂಡು. ಇದಕ್ಕೆ ನಿಮಗೆ ತ್ರೀ ಅವರ್ಸ್ ಇರುತ್ತೆ, ಟೂ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಿಮಗೆ ಪೇಪರ್ ಸೆಕೆಂಡ್ ಬಂದ್ಬಿಟ್ಟು General Studies two fifty ಮಾರ್ಕ್ಸ್ಗಿರುತ್ತೆ. General Studies ಅಂತ ಹೇಳಿದ್ರೆ ನಾನು ಇನ್ ಡೀಟೇಲ್ ಕೊಡ್ತೀನಿ. ಈಗ ಪೇಪರ್ ತ್ರೀ ಇದು ಬಂದು ತ್ರೀ ಬಂದುಬಿಟ್ಟು two fifty marks again, paper four ಮತ್ತು ಪೇಪರ್ ಫೈವ್ ಇರುತ್ತೆ ಎಥಿಕ್ಸ್. ಇವಾಗ ಆಪ್ಷನಲ್ ಪೇಪರು ನಿಮಗೆ ತೆಗ್ದಾಕಿದ್ದಾರೆ, ಇದು ಇದು ಬರಲ್ಲ, ಓಕೆನಾ? ಆಪ್ಷನಲ್ ಪೇಪರ್ ಇವೆರಡು ಇಲ್ಲ ಇವಾಗ, ಮುಂಚಾಗಿದ್ರೆ ಇರ್ತಿತ್ತು. ಟೋಟಲ್ ಬಂದುಬಿಟ್ಟು ಇವಾಗ ನಿಮಗೆ one thousand two fifty marks. ಎಷ್ಟು total? One thousand two one thousand two fifty ಮಾರ್ಕ್ಸಿಗೆ mains paper ಇರುತ್ತೆ. ಇದು ಜಸ್ಟ್ ಕ್ವಾಲಿಫೈಯಿಂಗ್ ಪೇಪರ್ ಅಷ್ಟೇ ನಿಮಗೆ, ಇದು ಜಸ್ಟ್ ಕ್ವಾಲಿಫೈಯಿಂಗ್ ಪೇಪರ್. ಇದರಲ್ಲಿ one thousand two fifty marks optional ತೆಗೆದಿದ್ದಾರೆ. ಈಗ ನೋಡಿ, ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ನಿಮಗೆ. The up ನೀವು ಇದನ್ನು ಡೀಟೇಲಾಗಿ ಓದ್ಕೋಬೋದು, ಇಲ್ಲ ನಾನು ಹೇಳ್ಕೊಂಡು ಹೋದರೆ ಲೇಟ್ ಆಗುತ್ತೆ. The thirty five percent ತೆಗಿಬೇಕು, ಇಲ್ಲ thirty five percent in each paper ತೆಗಿಬೇಕು. ಇದೆರಡು ಪಾಸ್ ಆದ್ರೇ ನಿಮಗೆ ಮುಂದಿನ ಪೇಪರ್ ಇವ್ಯಾಲ್ಯೂಯೇಟ್ ಆಗುತ್ತೆ. ನೆಕ್ಸ್ಟ್ ನಿಮಗೆ ಥರ್ಡ್ ಸ್ಟೆಪ್ ಬಂದುಬಿಟ್ಟು ನಾನು ಆಲ್ರೆಡಿ ಹೇಳಿದ್ದೀನಿ, ಪರ್ಸ್ನಾಲಿಟಿ ಟೆಸ್ಟು. ನಿಮಗೆ ನಿಮ್ಮ ಪರ್ಸ್ನಾಲಿಟಿ ಟೆಸ್ಟಲ್ಲಿ ನಿಮ್ಮ ಒಂದು ಪರ್ಸ್ನಾಲಿಟಿ ಬಗ್ಗೆ ಚೆಕ್ ಮಾಡಲಿಕ್ಕೆ ಆಲ್ರೆಡಿ ನಿಮ್ಮದು ಸ್ಕ್ರೀನಿಂಗ್ ಆಗಿ ನೀವು ಮೇನ್ಸ್ ಬರೀತೀರಾ, ಮೇನ್ಸ್ ಬರೆದು ಅದರಲ್ಲೂ ಚೆನ್ನಾಗಿ ಮಾರ್ಕ್ಸ್ ತೆಗೆದ್ರೆ ಹಾಬೀಸ್ ಆಗಲಿ ನಿಮ್ಮ ಒಂದು ಪರ್ಸ್ನಾಲಿಟಿ ರಿಲೇಟೆಡ್ ಕ್ವಶನ್ಸ್ಗಳು ಕೇಳ್ತಾರೆ. ಹಾಗೆಯೇ ಕೆಲವೊಂದು ಕೆಲವೊಂದು ಕ್ವಶನ್ಸು ಕೇಳ್ಬೋದು, ಈ ರೀತಿಯಾಗಿರುತ್ತೆ. ಇವಾಗ ನೋಡಿ ಇಲ್ಲಿ ಇದೆ ನೋಡಿ ನಿಮಗೆ ಬ್ರೀಫ್ ಆಗಿ ನಿಮಗೆ ಪೇಪರ್ಸ್ ಹೆಂಗಿರುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. Qualifying papers one qualifying papers ಬಂದುಬಿಟ್ಟು one fifty marks again in detail full in ಡೀಟೇಲ್ಸಲ್ಲಿ ಕೊಟ್ಟಿದ್ದಾರೆ ನೋಡಿ. ಈಗ ನಿಮಗೆ ಟೂ ಎಸ್ ಎಲ್ಲಿ topic of international national importance ಇರುತ್ತೆ, ಹಾಗೆ ಸೆಕೆಂಡ್ ಎಸ್ ಎ ಬಂದುಬಿಟ್ಟು ಸ್ಟೇಟ್ ಇಂಪಾರ್ಟೆನ್ಸಲ್ಲಿ ಇರುತ್ತೆ. ಒಂದು essay carries two one twenty five marks, ಹಾಗೆ ಎರಡು ಪೇಪರ್ ಸೇರಿಸಿ ಟೂ ಫಿಫ್ಟಿ ಮಾರ್ಕ್ಸ್ ಆಗುತ್ತೆ ಇದೊಂದು. ನೆಕ್ಸ್ಟ್ ಪೇಪರ್ ಸೆಕೆಂಡ್ ಬಂದುಬಿಟ್ಟು General Studies, history and cultural heritage, history and cultural heritage ಮತ್ತು ಸೋಷಲ್ ಆ್ಯಂಡ್ ಪೊಲಿಟಿಕಲ್ ಪರ್ಸ್ಪೆಕ್ಟಿವು. ಇದು ನೀವು ಫುಲ್ಲಿ ನೀವು ಸಿಲೆಬಸ್ ಕಾಪಿ ತೊಗೊಂಡು ನೋಡಿದ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಈ ಸೆಕ್ಷನಲ್ಲಿ ತ್ರೀ ಸೆಕ್ಷನ್ ಇರುತ್ತೆ ನೋಡಿ, ಒಂದು ಹಿಸ್ಟ್ರಿ ಆ್ಯಂಡ್ ಕಲ್ಚರಲ್ ಹೆರಿಟೇಜು, ಇನ್ನೊಂದು ಸೋಷಲ್ ಆ್ಯಂಡ್ ಪೊಲಿಟಿಕಲ್ ಪರ್ಸ್ಪೆಕ್ಟಿವ್, ಇನ್ನೊಂದು ಇಂಡಿಯನ್ Economy, ಇವು ಮೂರಿರುತ್ತೆ. ಇದರಲ್ಲಿ ನಿಮಗೆ ಏಯ್ಟಿ ಟು ಏಯ್ಟಿ ಫೈವ್ ಒಂದೊಂದು ಒಂದೊಂದು ಏರಿಯಾದಲ್ಲಿ eighty to eighty five marks allot ಆಗುತ್ತೆ. Three pay three section together ನಿಮಗೆ ಟೂ ಫಿಫ್ಟಿ ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್ ಪೇಪರ್ ತ್ರೀ ಪೇಪರ್ ತ್ರೀಯಲ್ಲಿ ನಿಮಗೆ ಅಂದರೆ General Studies ಪೇಪರ್ ಒನ್ ಅಂತ ಕರೀತಾರೆ ಇದನ್ನು, ಎಸ್ ಎ ಬಿಟ್ಟು General Studies paper one, General Studies paper two ಅಲ್ಲಿ ಏನಂದರೆ physical features of natural resources ಇದೊಂದು ಸೆಕ್ಷನ್ ಬರುತ್ತೆ, ಮತ್ತು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇದೊಂದು ಪಾರ್ಟ್ ಇಂಪಾರ್ಟೆಂಟು, ಹಾಗೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್. ಇವು ಮೂರು ಏರಿಯಾಕ್ಕೆ ಸೇರಿಸಿ ನಿಮಗೆ ಟೂ ಫಿಫ್ಟಿ ಮಾರ್ಕ್ಸು ಅಲಾಟ್ ಆಗುತ್ತೆ. ಹೆಚ್ಚು ಕಮ್ಮಿ ಒಂದೊಂದು ಸೆಕ್ಷನಲ್ಲಿ ನಿಮಗೆ eighty to eighty five marks allot ಮಾಡಿ ಕ್ವಶನ್ ಫ್ರೇಮ್ ಆಗಿರುತ್ತೆ. ಈಗ General Studies ಪೇಪರ್ ಥರ್ಡಲ್ಲಿ ನಿಮಗೆ role of important science and technology related descriptive paper ready ಆಗುತ್ತೆ, ಇನ್ಫಾರ್ಮೇಷನ್ Technology. ನೆಕ್ಸ್ಟ್ ನಿಮಗೆ ಸೆಕೆಂಡ್ ಸೆಕ್ಷನಲ್ಲಿ ಬಂದುಬಿಟ್ಟು ಈಗ ನ್ಯಾಚುರಲ್ ಸೈನ್ಸು ಇನ್ ಡೀಟೇಲ್ ಆಗಿ ನೋಡ್ಬೋದು, ಲೈಫ್ ಸೈನ್ಸಸ್, ಅಗ್ರಿಕಲ್ಚರ್ ಈ ರೀತಿಯಾಗಿರುತ್ತೆ. ಇದರಲ್ಲೂ ತ್ರೀ ಸೆಕ್ಷನ್ ಇರುತ್ತೆ, ಮತ್ತು again three three fifty marks ಇರುತ್ತೆ. ಈಗ ನಿಮಗೆ General Studies ಪೇಪರ್ ಫೋರಲ್ಲಿ very important and easy score ಮಾಡ್ಬೋದು, ಎಥಿಕ್ಸ್ ಬರುತ್ತೆ ಆಯಿತಾ. ತ್ರೀ ಡಿವಿಷನ್ ಇರುತ್ತೆ, ಎಥಿಕ್ಸು, ಇಂಟಿಗ್ರಿಟಿ ಹಾಗೆ ಆ್ಯಪ್ಟಿಟ್ಯೂಡ್. ಈ ಮೂರು ಏರಿಯಾದಲ್ಲಿ ಕ್ವಶನ್ನ ಮತ್ತೆ ಡಿವೈಡ್ ಮಾಡಿ ನಿಮಗೆ ಕ್ವಶನ್ ಫ್ರೇಮ್ ಆಗುತ್ತೆ. Again two fifty marks. Optional paper ಇಲ್ಲ, ನಾನು ಆಲ್ರೆಡಿ ಹೇಳಿದ್ದೀನಿ. ಇದು ಹಳೆಯ ಸಿಲೆಬಸ್, ಇವರು ಪಿ ಡಿ ಎಫ್ನೇ ಹಾಕಿದ್ದಾರೆ. ಈ ಪೇಪರ್ ಇವಾಗ ಇಲ್ಲ. Two thousand twenty onwards optional ಪೇಪರ್ನ ಈ ಎಕ್ಸಾಮಿಂದ ತೆಗೆದು ಹಾಕಿದ್ದಾರೆ. Total thousand two fifty marks ಇರುತ್ತೆ ನಿಮಗೆ ಮೇನ್ಸಲ್ಲಿ, ಎಕ್ಸೆಪ್ಟ್ ಕ್ವಾಲಿಫೈಯಿಂಗ್ ಪೇಪರ್. ನೀವು ಕನ್ನಡ ಮತ್ತು ಇಂಗ್ಲೀಷ್ ಕ್ವಾಲಿಫೈಯಿಂಗ್ ಪೇಪರಲ್ಲಿ ನೀವು ಪಾಸ್ ಆದ್ರೇ ಬೇರೆ ಪೇಪರು ಇವ್ಯಾಲ್ಯೂಯೇಟ್ ಆಗುತ್ತೆ. ಇವಾಗ ನೋಡಿ ನಿಮಗೆ ಕನ್ನಡ ಪೇಪರ್ ಯಾವ ರೀತಿ ಇರುತ್ತೆ ಅಂತ ಹೇಳಿ, ವಿಷಯದ ಸಮಗ್ರ ಅರ್ಥೈಸುವಿಕೆ ಅಂದರೆ ನಿಮ್ಮ ಕನ್ನಡ ನಾಲೆಜು, ಗ್ರಾಮೆಟಿಕಲ್ ನಾಲೆಜ್ ಇರಬೇಕು, ವ್ಯಾಕರಣಗಳ ಬಗ್ಗೆ ಅರಿವಿರಬೇಕು. ಈ ರೀತಿಯಾಗಿ ನೀವು ನೋಡ್ಕೋಬೋದು. ಒನ್ ಟೈಮ್ ಸಿಲೆಬಸ್ ಕಾಪಿನ ಲುಕ್ ಓವರ್ ಮಾಡಿ, ನಿಮಗೆ P D F copy K P S C main ವೆಬ್ಸೈಟಲ್ಲಿ ಸಿಗುತ್ತೆ. ನನ್ನ ಇವಾಗ ಸೆಕೆಂಡಲ್ಲಿ ನಿಮಗೆ ಕ್ವಾಲಿಫೈಯಿಂಗ್ ಇಂಗ್ಲೀಷ್ ಪೇಪರಲ್ಲೂ ಸಹ ಗ್ರಾ precise writing, usage, vocabulary, short essay, communication skill, general ನಾ basic knowledge about the grammatical English and Kannada medium ನಿಮಗೆ ಎಷ್ಟು ಗೊತ್ತಿದೆ ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ತಾರೆ ಅಷ್ಟೇ. ಎಸ್ಸೆನ ಆಲ್ರೆಡಿ ಹೇಳಿದ್ದೀನಿ ಇನ್ ಡೀಟೇಲ್. ಈಗ ಪೇಪರ್ General Studies paper ಒನ್ನಲ್ಲಿ ನಾನು ಆಲ್ರೆಡಿ ಹೇಳಿದಾಗ ಹಿಸ್ಟ್ರಿ ಆ್ಯಂಡ್ ಕಲ್ಚರಲ್ ಹೆರಿಟೇಜಲ್ಲಿ ಯಾವ ರೀತಿಯಾಗಿ ಬರುತ್ತೆ ಅನ್ನೋದು ಡೀಟೇಲ್ ಸಿಲೆಬಸ್ಸು ಇಲ್ಲಿ ಕೊಟ್ಟಿದ್ದಾರೆ. ನೀವು ಸೆಕ್ಷನ್ ಡೌನ್ಲೋಡ್ ಮಾಡ್ಕೊಂಡು ನೋಡಿ. ಏನಕ್ಕಂದ್ರೆ ನಾನು ಇದನ್ನು ಹೇಳಕ್ಕೆ ಹೋದರೆ ಒಂದೆರಡು ದಿನನೇ ಮುಗಿ ಹೋಗೋದು ಹೋಗ್ಬಿಡುತ್ತೆ. ಈ ರೀತಿಯಾಗಿ ನಿಮಗೆ ಇದೆಲ್ಲ ಪೇಪರ್ ಇದರಲ್ಲಿ ಕ್ವಾಲಿಫೈಯರ್ ಆದರೆ ನೀವು ಪರ್ಸನಾಲಿಟಿ ಟೆಸ್ಟಿಗೆ ಹೋಗ್ತೀರಾ. ಪರ್ಸನಾಲಿಟಿ ಟೆಸ್ಟಲ್ಲಿ ನಿಮಗೆ ಇದರಲ್ಲಿ ಏನಂದರೆ ಅಗೇನ್ ಒನ್ who wrote, ಯಾರು ಪ್ರಿಲಿಮ್ಸ್ ಕ್ಲಿಯರ್ ಆಗಿ ಒನ್ ಇಷ್ಟು ಫಿಫ್ಟೀನಲ್ಲಿ ಸೆಲೆಕ್ಟ್ ಆಗಿ ಮೇನ್ಸ್ ಬರೀತೀರಲ್ವಾ, ಮೇನ್ಸ್ ಬರ್ದಾದ್ಮೇಲೆ ಮೇನ್ಸ್ ಬರ್ದವರು ಮತ್ತೆ ಇಂಟರ್ವ್ಯೂಗೆ ಸೆಲೆಕ್ಟ್ ಆಗಬೇಕಂದ್ರೆ ಮತ್ತೆ again one is to three, earlier ಇದು ಒನ್ ಇಷ್ಟು ಫೈವ್ ಇತ್ತು, ಇವಾಗ ಒನ್ ಇಷ್ಟು ತ್ರೀ ಸೆಲೆಕ್ಷನ್ ಲಿಸ್ಟಲ್ಲಿ ಸೆಲೆಕ್ಟ್ ಆಗ್ತಾರೆ ಇಂಟರ್ವ್ಯೂಗೆ. ಇಂಟರ್ವ್ಯೂಯಲ್ಲಿ one is to one final selection list ಬಿಡ್ತಾರೆ. ಈ ರೀತಿಯಾಗಿ ಎಕ್ಸಾಮ್ ಪ್ರೋಸೆಸ್ ಇರುತ್ತೆ. ನನಗೆ ಫೈನಲಿ ಏನನ್ಸುತ್ತೆ, ಇದು ಒಂದು ಕಂಪ್ಲೀಟ್ ಎಕ್ಸಾಮ್ ಡೀಟೇಲ್ಸ್ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ. ಈ ಒಂದು ಸಿಲೆಬಸ್ ನಾನಾಗಲಿ ಪ್ರಿಲಿಮ್ಸ್ ಪ್ರಿಲಿಮಿನರಿ ಎಕ್ಸಾಮ್ ಹೇಗಿರುತ್ತೆ, ಹಾಗೆ ನಿಮಗೆ ಮೇನ್ಸ್ ಎಕ್ಸಾಮ್ ಹೆಂಗಿರುತ್ತೆ, ಪರ್ಸನಾಲಿಟಿ ಟೆಸ್ಟ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನೆಕ್ಸ್ಟ್ ಕಮ್ಮಿಂಗ್ ವೀಡಿಯೋಸಲ್ಲಿ ನಾನು ನಿಮಗೆ ಇನ್ ಡೀಟೇಲ್ ಆಗಿ ಪೇಪರ್ ಫಸ್ಟ್ ಪೇಪರಲ್ಲಿ ಹೇಗೆ ಯಾವ ಥರ ಬುಕ್ಸ್ ರಿಲೇಟೆಡ್ ಟು ಬುಕ್ಸ್ ಯಾವ ರೀತಿಯಾಗಿ ನೀವು ಕೆಲವೊಂದು ಬುಕ್ಸ್ನ ತೊಗೋಬೇಕು, ಹಾಗೆ ಕರೆಂಟ್ ಅಫೇರ್ಸ್ನ ಹೇಗೆ ಓದಬೇಕು, ಈ ರೀತಿಯಾಗಿ ನಾನು ಕಮ್ಮಿಂಗ್ ವೀಡಿಯೋಸಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ನಾಲೆಜನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಿಮಗೆ ಕಂಟಿನ್ಯೂಸ್ಲಿ ಯಾವುದಾದ್ರೂ ಹೊಸ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. Thank you all, thank you.